Chikku channel ವೀಕ್ಷಕರಿಗೆ ಸ್ವಾಗತ. ಅಕ್ಕ ಮಹಾದೇವಿ ಕನ್ನಡ ಸಾಹಿತ್ಯದ ಮಹಾನ್ ವಚನ ಕವಯಿತ್ರಿ ಪರಿಚಯ. ಕನ್ನಡದ ವಚನ ಸಾಹಿತ್ಯ ಪರಂಪರೆಯಲ್ಲಿ ಅಕ್ಕ ಮಹಾದೇವಿಯವರ ಹೆಸರು ಅತ್ಯುನ್ನತ ಸ್ಥಾನ ಪಡೆದಿದೆ. ಹನ್ನೆರಡನೇ ಶತಮಾನದ ಶರಣ ಚಳವಳಿಯಲ್ಲಿ ಅವರು ಸಾಮಾಜಿಕ ಕ್ರಾಂತಿಯ ಧ್ವಜವನ್ನು ಎತ್ತಿ ಹಿಡಿದು ಆಧ್ಯಾತ್ಮಿಕತೆ, ಸಮಾನತೆ ಮತ್ತು ಸತ್ಯಶೋಧನೆಯ ದಾರಿಯನ್ನು ಜನತೆಗೆ ತೋರಿಸಿದರು. ಬಸವಣ್ಣ, ಅಲ್ಲಮಪ್ರಭು, ಚೆನ್ನಬಸವಣ್ಣ, ಸಿದ್ದರಾಮ ಮುಂತಾದ ಮಹಾನ್ ಶರಣರ ನಡುವೆ ಅಕ್ಕ ಮಹಾದೇವಿಯವರು ತಮ್ಮ ವಚನಗಳ ಮೂಲಕ ವಿಶಿಷ್ಟ ಗುರುತನ್ನು ಪಡೆದುಕೊಂಡರು. ಅವರು ಮಹಿಳಾ ಶಕ್ತಿ, ಸ್ವಾತಂತ್ರ್ಯ ಮತ್ತು ಭಕ್ತಿ ಪಥದ ಪ್ರತೀಕವಾಗಿ ನಿಲ್ಲುತ್ತಾರೆ. ಜೀವನ ಚರಿತ್ರೆ. ಅಕ್ಕ ಮಹಾದೇವಿಯವರ ಜನನ ಹನ್ನೆರಡನೇ ಶತಮಾನದ ಸುಮಾರಿಗೆ ಶಿವಮೊಗ್ಗ ಜಿಲ್ಲೆಯ ಕೂಡಲಸಂಗಮ ಸಮೀಪದ ಊರಿನಲ್ಲಿ, ಕೆಲವು ಮಾಹಿತಿಗಳ ಪ್ರಕಾರ ಶಿವಮೊಗ್ಗ ಜಿಲ್ಲೆಯ ಉದುತಾಡಿ ಸಂಭವಿಸಿತು. ಬಾಲ್ಯದಲ್ಲಿಯೇ ಅವರು ಶೈವ ಭಕ್ತಿಯತ್ತ ಆಕರ್ಷಿತರಾದರು. ಬಾಲ್ಯದಲ್ಲಿಯೇ ಚೆನ್ನಮಲ್ಲಿಕಾರ್ಜುನ ಎಂಬ ಶಿವನನ್ನು ತಮ್ಮ ಆರಾಧ್ಯ ದೇವರನ್ನಾಗಿ ಆರಿಸಿಕೊಂಡರು. ಅಕ್ಕ ಮಹಾದೇವಿಯವರನ್ನು ಸ್ಥಳೀಯ ರಾಜಕುಮಾರನಾದ ಕೌಶಿಕನೊಂದಿಗೆ ವಿವಾಹ ಮಾಡಲು ಯತ್ನಿಸಲಾಯಿತು. ಆದರೆ ಅವರು ದಾಂಪತ್ಯ ಜೀವನಕ್ಕಿಂತ ದೈವಿಕ ಜೀವನವನ್ನು ಆರಿಸಿಕೊಂಡರು. ರಾಜಕೀಯ ಬಲಾತ್ಕಾರಕ್ಕೆ ಒಳಗಾದರೂ ತಮ್ಮ ಆದರ್ಶವನ್ನು ಬಿಟ್ಟು ಬಿಡದೆ ಲೋಕೋಪಚಾರದ ಬಂಧನಗಳನ್ನು ತೊರೆದು ನಗ್ನ ದೇಹದಲ್ಲಿ ಜಗತ್ತನ್ನು ಸುತ್ತುತ್ತಾ ವಚನಗಳ ಮೂಲಕ ತಮ್ಮ ಅಂತರಂಗವನ್ನು ವ್ಯಕ್ತಪಡಿಸಿದರು. ಅವರು ಕಾಳಿಂಜರ ಪರ್ವತದಲ್ಲಿ ತಪಸ್ಸು ನಡೆಸಿ ಕೊನೆಗೆ ತಮ್ಮ ದೇಹವನ್ನು ಶಿವನಲ್ಲಿ ಲೀನಗೊಳಿಸಿಕೊಂಡರೆಂದು ಪುರಾಣೋಕ್ತಿಯಿದೆ. ಶರಣ ಚಳವಳಿ ಮತ್ತು ಅಕ್ಕ ಮಹಾದೇವಿ. ಹನ್ನೆರಡನೇ ಶತಮಾನದ ಶರಣ ಚಳವಳಿ ಕನ್ನಡನಾಡಿನಲ್ಲಿ ಸಾಮಾಜಿಕ ಸಮಾನತೆಯ ಕ್ರಾಂತಿಯನ್ನು ತಂದಿತು. ಜಾತಿ, ಮತ, ಧರ್ಮ, ಸಂಪತ್ತು ಎಂಬ ಅಸಮಾನತೆಗಳ ವಿರುದ್ಧ ಈ ಚಳವಳಿ ಘೋಷಣೆ ಮಾಡಿತು. ಮಹಿಳೆಯರು ಸಮಾಜದಲ್ಲಿ ಹಿಂಸೆಗೆ, ಅಸಮಾನತೆಗೆ ಒಳಗಾಗಿದ್ದ ಕಾಲದಲ್ಲಿ ಅಕ್ಕ ಮಹಾದೇವಿಯವರು ಧೈರ್ಯದಿಂದ ಮಹಿಳಾ ಹಕ್ಕುಗಳ ಪರವಾಗಿ ನಿಂತರು. ಅವರು ಶರಣ ಚಳವಳಿಯ ಅನುಯಾಯಿ ಅಲ್ಲ, ಬದಲಿಗೆ ಸ್ವತಂತ್ರ ಚಿಂತಕಿ. ಅಲ್ಲಮಪ್ರಭು, ಬಸವಣ್ಣ, ಚೆನ್ನಬಸವಣ್ಣರೊಂದಿಗೆ ವಾದ ಸಂವಾದ ನಡೆಸಿ ತಮ್ಮ ಆಧ್ಯಾತ್ಮಿಕ ಶಕ್ತಿ, ವೈಚಾರಿಕತೆ ಮತ್ತು ಸಾಹಿತ್ಯ ಕೌಶಲ್ಯವನ್ನು ತೋರಿಸಿದರು. ಅಕ್ಕ ಮಹಾದೇವಿಯ ವಚನ ಸಾಹಿತ್ಯ. ಅಕ್ಕ ಮಹಾದೇವಿಯವರು ತಮ್ಮ ಅಂತರಂಗದ ಭಾವನೆಗಳನ್ನು ಸರಳ, ಹೃದಯಸ್ಪರ್ಶಿ ಭಾಷೆಯಲ್ಲಿ ವಚನ ರೂಪದಲ್ಲಿ ಬರೆದಿದ್ದಾರೆ. ಅವರ ವಚನಗಳಲ್ಲಿ ಭಕ್ತಿ, ವೈರಾಗ್ಯ, ಮಹಿಳಾ ಸ್ವಾತಂತ್ರ್ಯ, ಸಮಾಜ ಸುಧಾರಣೆ ಮತ್ತು ಆತ್ಮನಿರೀಕ್ಷೆಯ ಗಾಢ ತತ್ವಜ್ಞಾನ ಕಾಣುತ್ತದೆ. ವಚನಗಳ ಪ್ರಮುಖ ಲಕ್ಷಣಗಳು. ಒಂದು. ಭಕ್ತಿಯ ಶ್ರದ್ಧೆ. ಚೆನ್ನಮಲ್ಲಿಕಾರ್ಜುನನ ಮೇಲೆ ಅಪಾರ ಪ್ರೀತಿ ಮತ್ತು ಭಕ್ತಿ ಅವರ ಪ್ರತಿಯೊಂದು ವಚನದಲ್ಲೂ ಪ್ರತಿಫಲಿಸುತ್ತದೆ. ಎರಡು. ಮಹಿಳಾ ಹಕ್ಕುಗಳ ಘೋಷಣೆ. ಮಹಿಳೆಯರು ಪುರುಷರಂತೆ ಸಮಾನರಾಗಿದ್ದಾರೆ, ಅವರಿಗೆ ಅಧ್ಯಾತ್ಮದಲ್ಲಿ ಹಾಗೂ ಸಮಾಜದಲ್ಲಿ ಸ್ಥಾನ ಇರಬೇಕು ಎಂಬುದು ಅವರ ವಚನಗಳಲ್ಲಿ ಸ್ಪಷ್ಟ. ಮೂರು. ಸಾಮಾಜಿಕ ಟೀಕೆ. ಜಾತಿ, ಧರ್ಮ, ಸಂಪ್ರದಾಯದ ಹೆಸರಿನಲ್ಲಿ ನಡೆಯುವ ಅನ್ಯಾಯವನ್ನು ಅವರು ಗಂಭೀರವಾಗಿ ಪ್ರಶ್ನಿಸಿದರು. ನಾಲ್ಕು. ವೈರಾಗ್ಯ.
ಲೋಕದ ಅಸ್ಥಿರತೆಯನ್ನು ಅರಿತು ದೈವ ಪ್ರೀತಿಯೇ ಶಾಶ್ವತ ಎಂಬ ಸಂದೇಶವನ್ನು ನೀಡಿದ್ದಾರೆ. ವಚನಗಳಲ್ಲಿನ ಮುಖ್ಯ ಭಾವನೆಗಳು. ಒಂದು. ಭಕ್ತಿ ಮತ್ತು ಆತ್ಮಸಮರ್ಪಣೆ. ಅಕ್ಕ ಮಹಾದೇವಿಯವರ ಭಕ್ತಿ ಭಾವವು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಅದು ಸಂಪೂರ್ಣ ಆತ್ಮಸಮರ್ಪಣೆಯಾಗಿದೆ. ಅವರು ತಮ್ಮನ್ನು ಪೂರ್ಣವಾಗಿ ದೇವರಲ್ಲಿ ಲೀನಗೊಳಿಸುತ್ತಾರೆ. ಎರಡು. ಮಹಿಳಾ ಸ್ವಾತಂತ್ರ್ಯ. ಪತ್ನಿ, ತಾಯಿ, ಗೃಹಿಣಿ ಎಂಬ ಪಾತ್ರಗಳನ್ನು ಮೀರಿಯೂ ಮಹಿಳೆಯು ತತ್ವಜ್ಞಾನಿ, ಕವಯಿತ್ರಿ, ಕ್ರಾಂತಿಕಾರಿಣಿಯಾಗಬಹುದು ಎಂಬುದನ್ನು ಅಕ್ಕ ಮಹಾದೇವಿಯವರು ತೋರಿಸಿದರು. ಮೂರು. ಸಾಮಾಜಿಕ ಬದಲಾವಣೆ. ಅವರ ವಚನಗಳಲ್ಲಿ ಕಪಟ, ಕಪಟಾಚರಣೆ, ಕಪಟಭಕ್ತಿ ವಿರುದ್ಧವಾದ ಸಂದೇಶಗಳು ತುಂಬಿವೆ. ಅವರು ಅಸಲಿ ಭಕ್ತಿಯನ್ನು ಬೋಧಿಸಿದರು. ನಾಲ್ಕು. ವೈರಾಗ್ಯ ಮತ್ತು ಮುಕ್ತಿ. ಭೌತಿಕ ಸುಖ, ಸಂಪತ್ತು, ಐಶ್ವರ್ಯ ಆಲ್ ಆರ್ ಟೆಂಪರರಿ. ದೈವಿಕ ಪ್ರೀತಿಯೇ ಶಾಶ್ವತ ಎಂಬ ಸಂದೇಶವನ್ನು ಅವರು ನಿರಂತರವಾಗಿ ಸಾರಿದರು. ಅಕ್ಕ ಮಹಾದೇವಿಯ ತತ್ವ. ಅವರ ತತ್ವಶಾಸ್ತ್ರವು ಶಿವನೊಂದಿಗೆ ಏಕೀಭವ ಎಂಬುದು. ಅಸ್ತಿತ್ವದ ಉದ್ದೇಶವೆಂದರೆ ದೇಹವನ್ನು, ಮನಸ್ಸನ್ನು, ಆತ್ಮವನ್ನು ಪೂರ್ಣವಾಗಿ ಶಿವನಲ್ಲಿ ಲೀನಗೊಳಿಸುವುದು. ಈ ತತ್ವದಲ್ಲಿ ಅಹಂಕಾರ, ಸ್ವಾರ್ಥ, ಭೌತಿಕಾಸಕ್ತಿ ಆಲ್ ಮಸ್ಟ್ ಬಿ ಡಿಸಾಲ್ವ್ಡ್. ಸಾಹಿತ್ಯ ಶೈಲಿ. ಅಕ್ಕ ಮಹಾದೇವಿಯವರ ವಚನಗಳು ಕಾವ್ಯದ ಸರಳ ರೂಪ. ಅವುಗಳಲ್ಲಿ ಅಲಂಕಾರಿಕ ಶಬ್ದಗಳಿಗಿಂತ ಭಾವನಾತ್ಮಕ ತೀವ್ರತೆ ಮುಖ್ಯ. ಅವರು ತಮ್ಮ ಅಂತರಂಗವನ್ನು ಮುಚ್ಚಿಡದೆ ಧೈರ್ಯವಾಗಿ ಸಮಾಜದ ಮುಂದೆ ಹೊರಹಾಕಿದರು. ಅವರ ವಚನಗಳು ಇಂದಿಗೂ ಕನ್ನಡ ಸಾಹಿತ್ಯದ ಶ್ರೇಷ್ಠ ಕೃತಿಗಳಾಗಿ ಉಳಿದಿವೆ. ಕನ್ನಡ ಸಾಹಿತ್ಯದಲ್ಲಿ ಅಕ್ಕ ಮಹಾದೇವಿಯವರ ಸ್ಥಾನ. ಕನ್ನಡ ಸಾಹಿತ್ಯದಲ್ಲಿ ಅಕ್ಕ ಮಹಾದೇವಿಯವರು ಮಹಿಳಾ ಕಾವ್ಯದ ಪ್ರಥಮ ಧ್ವಜವರ್ತಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ. ಬಸವಣ್ಣ ಮತ್ತು ಅಲ್ಲಮಪ್ರಭುಗಳಂತೆಯೇ ಅವರಿಗೂ ವಚನ ಸಾಹಿತ್ಯದಲ್ಲಿ ಅಗ್ರಸ್ಥಾನವಿದೆ. ಮಹಿಳೆಯರು ಕೇವಲ ಪಾರದರ್ಶಕ ಪಾತ್ರಗಳಲ್ಲಿ ಸೀಮಿತವಾಗಿದ್ದ ಕಾಲದಲ್ಲಿ ಅಕ್ಕ ಮಹಾದೇವಿಯವರು ತಮ್ಮದೇ ಆದ ಪಥವನ್ನು ಕಂಡುಕೊಂಡರು. ಅಕ್ಕ ಮಹಾದೇವಿ ಇಂದಿನ ಸಮಾಜಕ್ಕೆ ಸಂದೇಶ. ಇಂದು ಕೂಡ ಅಕ್ಕ ಮಹಾದೇವಿಯವರ ವಚನಗಳು ಪ್ರಸ್ತುತ. ಮಹಿಳಾ ಹಕ್ಕುಗಳು, ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುವವರಿಗೆ ಅವರು ಪ್ರೇರಣೆ. ಸತ್ಯ, ಧೈರ್ಯ, ವೈರಾಗ್ಯ ಮತ್ತು ಭಕ್ತಿ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಅವರು ಮಾರ್ಗದರ್ಶಿ. ಸಮಾಜದಲ್ಲಿ ಸಮಾನತೆ, ಮಾನವೀಯತೆ ಮತ್ತು ನ್ಯಾಯವನ್ನು ಸ್ಥಾಪಿಸಲು ಅವರ ವಚನಗಳು ಪ್ರಬಲವಾದವು. ಅಕ್ಕ ಮಹಾದೇವಿಯವರು ಕನ್ನಡ ಸಂಸ್ಕೃತಿಗೆ ಅಮೂಲ್ಯ ಕೊಡುಗೆ ನೀಡಿದ್ದಾರೆ. ಅವರ ಜೀವನವೇ ಒಂದು ಧೈರ್ಯದ ಸಂದೇಶ. ಅವರ ವಚನಗಳು ಸಾಹಿತ್ಯ ಮಾತ್ರವಲ್ಲ, ಸಮಾಜ ಪರಿವರ್ತನೆಗೆ ದಾರಿ ತೋರಿಸುವ ದೀಪ. ಕನ್ನಡದ ಪ್ರತಿಯೊಬ್ಬ ಓದುಗರು, ಪ್ರತಿಯೊಬ್ಬ ಸಮಾಜ ಸುಧಾರಕರು ಅಕ್ಕ ಮಹಾದೇವಿಯವರ ತತ್ವಗಳನ್ನು ಅರಿತು ಅನುಸರಿಸಬೇಕಾಗಿದೆ. ಅಕ್ಕ ಮಹಾದೇವಿಯವರು ಕೇವಲ ಕವಯಿತ್ರಿಯಲ್ಲ, ಅವರು ಮಹಿಳಾ ಶಕ್ತಿಯ ಪ್ರತಿರೂಪ, ಶರಣ ಚಳವಳಿಯ ಧ್ವಜ ಮತ್ತು ನಿಜವಾದ ಮಾನವೀಯತೆಗಾಗಿ ಹೋರಿದ ಕ್ರಾಂತಿಕಾರಿಣಿ.